ನವರಾತ್ರಿಗೆ ಮುನ್ನ ಇವುಗಳನ್ನು ಮನೆಗೆ ತಂದರೆ ಅದೃಷ್ಟ. ಒಂದು. ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳಲ್ಲಿ ಕಮಲದ ಹೂವು ಒಂದಾಗಿದೆ. ಹಾಗಾಗಿ ನವರಾತ್ರಿಯ ದಿನಗಳಲ್ಲಿ ಪ್ರತಿದಿನವೂ ಒಂದೊಂದು ಹೂಗಳನ್ನು ಲಕ್ಷ್ಮೀ ದೇವಿಗೆ ತಂದು ಅರ್ಪಿಸಿದರೆ ಆಕೆ ನಿಮ್ಮ ಜೀವನವನ್ನು ಸಂತೋಷದಿಂದ ತುಂಬುತ್ತಾಳೆ. ನವರಾತ್ರಿ ಹಬ್ಬದಲ್ಲಿ ನೀವು ಚಿನ್ನ ಅಥವಾ ಬೆಳ್ಳಿ ನಾಣ್ಯವನ್ನು ಖರೀದಿಸಿ ತರಬೇಕು. ಇದರಿಂದ ನಿಮ್ಮ ಅದೃಷ್ಟವು ಬೆಳಗುತ್ತದೆ. ಮೂರು. ನೀವು ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದ ಪಡೆಯಲು ನವರಾತ್ರಿ ಹಬ್ಬದಲ್ಲಿ ಲಕ್ಷ್ಮೀ ವಿಗ್ರಹ ತರಬೇಕು. ನಾಲ್ಕು. ನೀವು ನಿಮ್ಮ ದೇವರ ಮನೆಯಲ್ಲಿ ನವಿಲುಗರಿ ಇಟ್ಟುಕೊಳ್ಳುವುದರಿಂದ ಯಶಸ್ಸಿನ ಮಾರ್ಗದಲ್ಲಿ ಉಂಟಾಗುವ ಸಂಕಷ್ಟ ಪರಿಹಾರವಾಗುತ್ತದೆ. ಐದು. ನವರಾತ್ರಿಯಲ್ಲಿ ತುಳಸಿ ಗಿಡ ತರುವುದರಿಂದ ಲಕ್ಷ್ಮೀದೇವಿಯು ತೃಪ್ತಳಾಗುತ್ತಾಳೆ. ಆರು. ನವರಾತ್ರಿಯಲ್ಲಿ ಮಣ್ಣಿನ ಮನೆ ಖರೀದಿ ಮಾಡಿ ತರುವುದರಿಂದ ಮನೆಯವರ ನಡುವೆ ಪ್ರೀತಿ ಹೆಚ್ಚಾಗಿ ಸಂತೋಷ ಶಾಂತಿ ತುಂಬುತ್ತದೆ.